Welcome back to our channel K minute truck ವ್ಲಾಗ್ಗೆ ಸ್ವಾಗತ. ಇವತ್ತು ಲೋಡಿಂಗ್ ಹೋಗಿ ಮಾಡಿಸ್ಕೊಂಡ್ ಬಂದಿದ್ದೇನೆ ಆಲ್ರೆಡಿ ಅಭಿ. ನಾನು ಇವಾಗ ಬಿಟ್ಟಿದ್ದೀನಿ ಆಲ್ರೆಡಿ. ಅವನು ಬರ್ತಾ ಇದ್ದಾನೆ, ನಮ್ಮ ಶ್ರೀರಾಮ್ ಜಯನ್ ಗಾಡಿ ಹಾಕೊಂಡು ಅವನು ಬರ್ತಾನೆ. ನನಗೆ ಗಾಡಿ ಕೊಟ್ಬಿಟ್ಟು ಆ ಗಾಡಿ ಅವ್ನು ಹಾಕೊಂಡ್ ಬರ್ತಾ ಇದ್ದಾನೆ. ಸಂಜೆ ಅಣ್ಣ ಲೋಡ್ ಮಾಡ್ಕೊಂಬಂದು ಆ ಗಾಡಿ ಕೊಟ್ಟರು. ಈ ಗಾಡಿ ನಾನು ಲೋಡ್ ಮಾಡ್ಕೊಂಬಂದು ನಂಗೆ ಕೊಟ್ಟ. ನಾನು ಹಿಂದೆ ಬರ್ತಾ ಇದ್ದೇನೆ, ನಾನು ಹೋಗ್ತಾ ಇದ್ದೀನಿ. ಇವಾಗ ಊರ ಹತ್ರ ಬಿಟ್ಟಿದ್ದೀವಿ. ಈ ಲೋಡ್ ಬಂದ್ಬಿಟ್ಟು ದಾವಣಗೆರೆ ಹತ್ರ ಹರಪನಹಳ್ಳಿಗೆ. ಇದಕ್ಕೆ ಇನ್ನು ಶಿಡ್ಲಘಟ್ಟ ಹತ್ರ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು.
ಅಭಿ ಲೋಡಿಂಗ್ ಹೋಗಿದ್ದ, ಲೋಡಿಂಗ್ ಕ್ಲಿಪ್ಪೆಲ್ಲ ತೊಗೊಂಬಂದಿದ್ದಾನೆ, ಅದು ಹಾಕ್ತೀನಿ ನೋಡಿ ಇವಾಗ. ನೆಕ್ಸ್ಟು ಇವಾಗ ಅದೇ ಲೋಡಿಂಗ್ ಹಾಕ್ಕೊಂಬಂದಿರೋದು. ಅಲ್ಲಿ ಯಾವ್ಯಾವ ಗಾಡಿ ಲೋಡ್ ಆಗಿದೆ ಎಲ್ಲ ಅಭಿ ತೋರಿಸಿದ್ದಾನೆ, ಎಲ್ಲ ವೀಡಿಯೋ ತೊಗೊಂಬಂದಿದ್ದಾನೆ. ಅದು ಇವಾಗ ಹಾಕಬೇಕು. ಇವಾಗ ನೆಕ್ಸ್ಟ್ ಅದೇ ಬರೋದೆಲ್ಲ ನೋಡಿ, ಕ್ಲಿಪ್ಪೆಲ್ಲ ಹಾಕ್ತೀನಿ ಅದು ಇವಾಗ.
ಹಲೋ ಗೈಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಲೋಡು ಅಂದರೆ ಟೊಮೊಟೊ. ದಾವಣಗೆರೆಗಿನ ಸ್ವಲ್ಪ ಮುಂದೆಗೆ ಬಂದಿದ್ದೀವಿ ಲೋಡಿಂಗ್ಗೆ. ಎರಡು ಗಾಡಿನೂ ಬಂದಿದೆ, ಹೃದಯವಂತನು ಶ್ರೀ ಆಂಜನೇಯಂ ಎರಡು ಎರಡು ಒಂದೇ ಹತ್ರಗೆ. ನೀನು ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಲಾಟ್ ಇಲ್ಲಿದೆ ಅಂತೆ, ಇನ್ನೊಂದು ಲಾಟು ಆ ಸೈಡ್ ಇದೆ. ಲೋಡ್ ಮಾಡಿಕೊಂಡು ಹೋಗೋದೆ. ಟೈಮಿಂಗ್ ಅಂತೆ ಐದು ಗಂಟೆಗೆ ಹೋಗ್ಬೇಕು ಅಲ್ಲಿಗೆ. ಲೋಡ್ ಮಾಡ್ಕೊಂಡು ಹೋಗೋದೆ ಇವಾಗ. ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಲೋಡ್ ಮಾಡೋಕ್ಕೆ. ಗಾಡಿ ಹತ್ರ ಆಗ್ತಾ ಇದ್ದಾರೆ ಲೋಡಿಂಗು. ಆ ಗಾಡಿ ಆಲ್ಮೋಸ್ಟ್ ಅಲ್ಲೊಂದು ಮೂ ಅರ್ಧ ಆಗೋಗಿದೆ. ಇನ್ನು ಅರ್ಧ ಲೋಡಿಂಗ್ ಹಾಕ್ಕೊಳೋದು ಹೋಗೋದೆ, ಎರಡು ಒಂದೇ ಸರಿ ಬಿಡೋದೆ. ಅಲ್ಲಿ ಈ ಗಾಡಿಗೆ ಲೋಡ್ ಮಾಡ್ತಾ ಇದ್ದಾರೆ. ಆ ಗಾಡಿಯಲ್ಲಿದೆ, ಇವರೇ ಲೋಡ್ ಮಾಡ್ತಾರೆ. ಈ ಗಾಡಿಗೆ ಆಗಿದ ತಕ್ಷಣ ಆ ಗಾಡಿಗೆ ಲೋಡ್ ಮಾಡ್ತಾರೆ. ಲೋಡ್ ಆಯಿತು, ನಮ್ಮ ಬ್ರೋ ಗಾಡಿನೂ ಲೋಡ್ ಆಗಿದೆ, ರಾಮದೂತ ಅಂದ್ಬಿಟ್ಟು. ಫಸ್ಟು ಅದರದ್ದು ಹೃದಯವಂತ ಅಂತ ನೇಮ್ ಬೋರ್ಡ್ ಇತ್ತು, ಬಟ್ ಚೇಂಜ್ ಮಾಡಿಸಿದ್ದೀವಿ. ಪಿಠಾಪುರ್ ಮಂಜು ಅವರು ಅವರು ಬಂದರು ಕೆ ಆರ್ ಎಮ್ ಗಾಡಿ. ಮತ್ತು ನಮ್ಮ ಶ್ರೀ ಆಂಜನೇಯಂ ಗಾಡಿನೂ ಲೋಡ್ ಆಗಿದೆ. ಶ್ರೀ ಆಂಜನೇಯಂ ನಾನು ಹೋಗ್ತೀನಿ, ಮತ್ತು ಹೃದಯವಂತಾಗೆ ದೋಸ್ತ್ಗೆ ನಮ್ಮ ಪ ಪ್ರಫುಲ್ ಬರ್ತಾನೆ. ಇದಕ್ಕೆ ನಮ್ಮ ಬ್ರೋನೇ ಹೋಗ್ತಾರೆ. ಇದು ಲೋಡ್ ಇಲ್ಲ ಇವತ್ತು, ಮಾತಾಡ್ಬೇಕಂತೆ ಲೋಡು. ನೋಡೋಣ ಬನ್ನಿ, ಟಿಫನ್ ಗಿಫನ್ ಮಾಡಿಕೊಂಡು ಹೋಗೋಣ ಅಂತ ನಿಲ್ಸಿದ್ದೀವಿ ಇಲ್ಲಿ. ಫೈನಲಿ ಲೋಡೆಲ್ಲ ಆಯಿತು. ಇಲ್ಲೇ ಹೋಟ್ಲಲ್ಲಿ ಟಿಫನ್ ಮಾಡಿಕೊಂಡು ಬಿಟ್ಟಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಪ್ರಫುಲ್ ಬರ್ತಾನೆ, ದೋಸ್ತು ಪ್ರಫುಲ್ ಓಡಿಸ್ತಾನೆ, ನಾನು ನಮ್ಮ ಶ್ರೀ ಆಂಜನೇಯಂ ಗಾಡಿ ಓಡಿಸ್ತೀನಿ. ಅದು ಬಂದು ಬ್ರೋದು ರಾಮದೂತ ಬಂದು ಲೋಡ್ ಆಗಿರೋದು ತಲಸರಿ ಅಂದ್ಬಿಟ್ಟು ಕೇರಳಗೆ. ನಿನ್ನೆ ನಮ್ಮ ಗಾಡಿ ಹೊಸ ಗಾಡಿ ಹೋಗಿದೆಯಲ್ಲ ಅಲ್ಲಿಗೆ, ಅದು ರಿಟರ್ನ್ ಬರುತ್ತೆ ಇವತ್ತು. ಮಂಜಣ್ಣಗೆ ಲೋಡ್ ಇಲ್ವಂತೆ, ಏನೋ ಗಾಡಿ ಕೆಲಸಕ್ಕೆ ಹೋಗ್ತಿದ್ದಾರೆ, ಏನೋ ಕೆಲಸ ಮಾಡ್ಬೇಕು ಗಾಡಿ ಕೆಲಸ ಅಂತ ಹೇಳಿದ್ರು. ಬನ್ನಿ ಹೋಗೋಣ.
ಈ ಲೋಡ್ ಬಂದ್ಬಿಟ್ಟು ಕ್ರೇಟ್ಗಳು ಚಿಕ್ಕ ರೇಟೆ, ಚಿಕ್ಕ ರೇಟ್ ಇನ್ನೂರ ಐದು ಕ್ರೇಟ್ ಹಾಕಿದ್ದಾರೆ. ಲೋಡಿಂಗ್ ಪರವಾಗಿಲ್ಲ, ಕಮ್ಮಿ. ಆದರೆ ಟೈಮಿಂಗು ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ. ಅಲ್ಲಿಗೆ ಐದು ಗಂಟೆಗೆ ಹೋಗ್ಬೇಕಂತೆ. ನೋಡೋಣ, ಮಾಫಿಯಾ ಐದು ಗಂಟೆಗೆ ತೋರಿಸ್ತೈತೆ. ನಾವು ಒಂದು ಆರು ಗಂಟೆಗೆ ಆದ್ರೂ ರೀಚ್ ಮಾಡಬೇಕು.
ಇವಾಗ ಹೋಗೋ ರೂಟ್ ಬಂದ್ಬಿಟ್ಟು ಶಿಡ್ಲಘಟ್ಟ, ವಿಜಯಪುರ, ದೇವನಹಳ್ಳಿ, ಅಲ್ಲಿಂದ ಡಾಬಸ್ಪೇಟೆ, ಡಾಬಸ್ಪೇಟೆ ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ. ದಾವಣಗೆರೆಗೆ ಹೋಗೋಷ್ಟಿಲ್ಲ ಅನ್ಸುತ್ತೆ, ನಾನು ಹೋಗಿಲ್ಲ ಹರಪನಹಳ್ಳಿಗೆ. ಹೋಗೋಣ, ಲೊಕೇಶನ್ ಹಾಕಿದ್ದಾರೆ ಅವರು, ಹೋಗ್ತಾ ಇರೋದಷ್ಟೇ ಇಲ್ಲಿಂದ ಡೈರೆಕ್ಟು. ಇದಕ್ಕೆ ಡೀಸೆಲ್ ಹಾಕ್ಸ್ಬೇಕು. ಅಭಿ ಹಿಂದೆ ಬರ್ತಾ ಇದ್ದಾನೆ, ಆಲ್ರೆಡಿ ಆ ಗಾಡಿಗೆ ಡೀಸೆಲ್ ಹಾಕ್ಸಿದ್ದಾರೆ. ನಾನು ಹೋಗಿ ಫುಲ್ ಟ್ಯಾಂಕ್ ಮಾಡೋಷ್ಟೊತ್ತಿಗೆ ಅವನು ಬರ್ತಾನೆ. ಲೋಡಿಂಗ್ ಈ ಥರ ಆಗಿದೆ ಎಲ್ಲ. ಇನ್ನು ಎರಡು ಮಂಡಿ ಕ್ರೇಟ್ ಮಿಕ್ಸ್ ಆಗಿದೆ ಅಷ್ಟೇ. ಇನ್ನೂರೈದು ಕ್ರೇಟ್ ಐಟ್ ಏನು ಬರೋಲ್ಲ ಲೋಡು. ಟೈರ್ ಏನು ಕುತ್ಕೊಂಡಿಲ್ಲ ಇವತ್ತು. ಫುಲ್ ಟ್ಯಾಂಕ್ ಹಾಕೋಕೆ ಹೇಳಿದ್ದೀನಿ ಡೀಸೆಲ್ಲು. ಸದ್ಯಕ್ಕೆ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸಿದ್ವಿ. ಆಲ್ರೆಡಿ ಒಂದು ಮೂರು ಪಾಯಿಂಟ್ ಇತ್ತು, ಒಂದು ಸಾವಿರದ ಐನೂರು ರೂಪಾಯಿ ಅಷ್ಟೇ ಹಿಡಿದಿತ್ತು ಡೀಸೆಲ್ಲು. ಸೊ ಮಳೆ ಬರೋ ಮೂಮೆಂಟ್ ಐತೆ. ಇವತ್ತೇನು ಮಳೆ ಬೀಳಿಲ್ಲ ಬೆಳಗ್ಗೆನಿಂದ, ಇವಾಗ ಒಂದೊಂದನೇ ಬೀಳ್ತೈತೆ. ಮುಂದೆ ಮಳೆ ಮೋಡ ಎಲ್ಲ ಐತೆ. ನೋಡೋಣ, ಮಳೆ ಬಂದ್ರೆ ಬರ್ಲಿ, ಏನು ಪರವಾಗಿಲ್ಲ. ನಾವು ಟಾರ್ಪಲ್ ಎಲ್ಲ ನೀಟಾಗಿ ಹಾಕಿದೀವಲ್ಲ, ಇಲ್ಲಿಂದ ಹೋಗ್ತಾ ಇರುತ್ತೆ. ನಾನ್ ಸ್ಟಾಪ್ ಹೋಗ್ಬೇಕು ಇವಾಗ. ಇಲ್ಲಿಂದ ಹರಪನಹಳ್ಳಿ ಬಂದ್ಬಿಟ್ಟು, ಚಿಂತಾಮಣಿಯಿಂದ ಬಂದ್ಬಿಟ್ಟು ಮುನ್ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ. ಇದಕ್ಕೆ ಆಲ್ರೆಡಿ ಒಂದು ಇಪ್ಪತ್ತೈದು ಕಿಲೋಮೀಟರ್ ಬಂದಿದ್ದೀವಿ ಶಿಡ್ಲಘಟ್ಟಾಗೆ. ಸದ್ಯಕ್ಕೆ ದೇವನಹಳ್ಳಿ ದೇವನಹಳ್ಳಿ ಹತ್ರ ಬಂದು ಈಗ ಹೈವೇ ಹತ್ಕೊಂತ ಇದ್ವಿ ಬೈಪಾಸಲ್ಲಿ. ಇಲ್ಲಿಂದ ಡೈರೆಕ್ಟ್ ದೊಡ್ಡಬಳ್ಳಾಪುರ, ದೇವ್ ಇಲ್ಲೊಂದು ಲೆಫ್ಟ್ ಹೋದ್ರೆ ದೇವನಹಳ್ಳಿ. ಇವಾಗ ಈ ಹೈವೇ ಹತ್ಕೊಬೇಕು. ರೈಟ್ ಸೈಡಲ್ಲಿ ಕಾಣಿಸ್ತಾರೆ ಹೈವೇಗೆ. ಹೈವೇಗೆ ಹತ್ಕೊಂಡ್ರೆ ಡೈರೆಕ್ಟ್ ಇಲ್ಲಿಂದ ಡಾಬಾಸ್ಪೇಟೆ, ಡಾಬಾಸ್ಪೇಟೆಯಿಂದ ಮತ್ತೆ ತುಮಕೂರು. ಇದೇ ರೋಡೇ ಡಾಬಾಸ್ಪೇಟೆ ಗಂಟೆ ಇರುತ್ತೆ. ಮತ್ತೆ ಅಲ್ಲಿ ರೈಟ್ ತಗೊಂಡ್ರೆ ತುಮಕೂರು ರೋಡು. ಎಲ್ಲ ಹೈವೇನೆ ಇಲ್ಲಿಂದ ಆರಾಮಾಗಿ ಎಲ್ಲ ಹೈವೇನೆ ಇಲ್ಲಿಂದ. ಲಾಸ್ಟಲ್ಲಿ ಸ್ವಲ್ಪ ಸಿಂಗಲ್ ರೋಡ್ ಬರ್ಬೋದು. ಶ್ರೀ ಆಂಜನೇಯಂ ಗಾಡಿ ಬರ್ತಾ ಇದೆ ಹಿಂದ್ಗಡೆ. ಎರಡು ಒಂದೇ ಪಾಯಿಂಟ್ಗೆ ಲೋಡಿ ಅನ್ಲೋಡಿಂಗು ಲೋಡಿಂಗು ಮತ್ತೆ ಎರಡು ಎರಡಕ್ಕೂ ಇನ್ನೂರ ಐದು ಕ್ರೇಟ್ ಹಾಕಿರೋದು. ಹೋಗಿ ಇವಾಗೆ ರಿಟರ್ನು ಐದು ಗಂಟೆಗೆ ಹೋದ್ರೆ ಐದು ಗಂಟೆಗೆ ಅಂತ ಮ್ಯಾಪ್ ಐದು ಗಂಟೆಗೆ ತೋರಿಸ್ತೈತೆ, ಇಲ್ಲ ಒಂದು ಏಳು ಗಂಟೆಗೆ ಹೋಗ್ತೀವಿ. ಹೋಗಿದ ತಕ್ಷಣ ಅನ್ಲೋಡ್ ಮಾಡ್ಕೊತಾರೆ ಹಂಗೆ ಅವ್ರ ಕ್ರೇಟ್ಗೆ, ದೊಡ್ಡ ಕ್ರೇಟ್ಗೆ ಸುರ್ಕೊಂಡು ಮತ್ತೆ ನಮ್ಗೆ ಹಂಗೆ ಕ್ರೇಟ್ ಕೊಟ್ಬಿಡ್ತಾರೆ. ನೈಟೆಲ್ಲ ರಿಟರ್ನ್ ಹಾಕ್ಬಿಡ್ತೀವಿ. ಮತ್ತೆ ನಾಳೆ ಲೋಡಿಂಗ್ ಇಟ್ಕೋಬೋದು ನೈಟೆಲ್ಲ ರಿಟರ್ನ್ ಬಂದ್ಬಿಟ್ಟು. ಇನ್ನೇನು ಡಾಬಾಸ್ಪೇಟೆ ಎಲ್ಲ ಇನ್ನು ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಐತೆ. ಎರಡು ಗಾಡಿನೂ ಜೊತೆಯಲ್ಲಿ ಹೋಗ್ತಾ ಇದ್ವಿ, ಬಂದ ಅವನು ಜೊತೆಗೆ, ಎರಡು ಗಾಡಿನೂ ಜೊತೆಯಲ್ಲಿ ಹೋಗ್ತಾ ಇದ್ವಿ. ಇವಾಗ ನೆಕ್ಸ್ಟ್ ಇನ್ನೇನು ಡಾಬಾಸ್ಪೇಟೆ ಟೋಲ್ ಬರುತ್ತೆ. ಟೋಲ್ ಆದ್ಮೇಲೆ ಒಂದು ಇಪ್ಪತ್ತು ಕಿಲೋಮೀಟ್ರು ಡಾಬಾಸ್ಪೇಟೆ, ಅಲ್ಲಿ ರೈಟ್ ತಗೋಬೇಕು. ಟೈಮಿಂಗ್ ಅಲ್ವಾ, ಸ್ವಲ್ಪ ಬಾರಿಸ್ತಾ ಇದ್ವಿ ಎರಡು ಗಾಡಿನೂ ಎಂಬತ್ತು ಎಂಬತ್ತು. ಮ್ಯಾಪ್ ಐದು ಗಂಟೆಗೆ ತೋರಿಸ್ತಿದೆ, ಆದಷ್ಟು ಆರು ಗಂಟೆಗೆ ಫೋನ್ ಮಾಡಿದ್ರು ಆಲ್ರೆಡಿ. ಐದು ಗಂಟೆಗೆ ಅಂದರು, ಹ್ಞೂ ಸರಿ ಅಂದಿದ್ದೀವಿ. ಒಂದು ಆರು ಗಂಟೆಗೆ ಆದರೂ ಹೋಗ್ಬೇಕು.
ಸದ್ಯಕ್ಕೆ ಇನ್ನೇನು ದಾಬಸ್ಪೇಟೆ ಹತ್ರ ಹತ್ರ ಹುಲಿಕುಂಟೆ ಟೋಲ್ ಹತ್ರ ನಿಲ್ಸಿದೀವಿ. ಎರಡು ಗಾಡಿ ನಿಲ್ಸ್ಬಿಟ್ಟು ಸ್ಟೋರಿಗೆ ಫೋಟೋ ಹಾಕ್ಬೇಕಂತ ತೆಗಿತಾ ಇದೀವಿ. ಎರಡು ಗಾಡಿಗೂ ಸೇಮ್ ಲೋಡಿಂಗೆ, ಆದರೆ ನಮ್ಮ ಗಾಡಿ ಸ್ವಲ್ಪ ಹೈಟ್ ಕಮ್ಮಿ ಕಾಣಿಸುತ್ತೆ, ಈ ಗಾಡಿ ಸ್ವಲ್ಪ ಹೈಟ್ ಜಾಸ್ತಿ ಕಾಣಿಸುತ್ತೆ. ಅದಕ್ಕೆ ಹೈಟ್ ಜಾಸ್ತಿ ಕಾಣಿಸುತ್ತೆ, ಇದಕ್ಕೆ ಲೋಡ್ ಸ್ವಲ್ಪ ಜಾಸ್ತಿ ಗೊತ್ತಾಗುತ್ತೆ. ನೋಡೋದೆ. ಟೀ ಕುಡಿಯೋಣ ಅಂದ್ರೆ ಅಂಗಡಿಗಳೇನಿಲ್ಲ ಇಲ್ಲಿ. ತುಮಕೂರು ಟೋಲ್ ಹತ್ರ ಹೋಗಿ ಟೀ ಕುಡ್ಕೊಂಡು ಹಿಂಗೆ ಹೊರಡೋದು. ಫುಲ್ಲು ಮಳೆಗೆ ಫುಲ್ಲು ಕೊಳೆ ಆಗ್ಬಿಟ್ಟಿದೆ ಗಾಡಿ. ಬಡ ದೋಸ್ತ್ ಗೊತ್ತಾಗಲ್ಲ, ಅದು ಗೊತ್ತಾಗುತ್ತೆ. ಇದಕ್ಕೂ ಮ್ಯಾಟ್ ತಂದಿದ್ದೀವಿ, ಹಾಕ್ಬೇಕು. ಸೇಮು ಇದು ಕೊಳೆ ಆಗೈತೆ, ಆದ್ರೆ ಗೊತ್ತಾಗಲ್ಲ. ಸದ್ಯಕ್ಕೆ ನಾವಿವಾಗ ತುಮಕೂರು ಟೋಲ್ ಹತ್ರ ಬಂದ್ವಿ. ಇವಾಗ ಟೋಲ್ ತಪ್ಸೋದು ಹೆಂಗ ಅಂತ ತೋರಿಸ್ತಾನೆ ಅಂತ ಅಭಿ ಮುಂದೆ ಹೋಗ್ತಾ ಇದ್ದಾನೆ ಆಲ್ರೆಡಿ. ಈ ಟೋಲ್ ತಪ್ಸ್ಬೇಕು ಇವಾಗ. ನಮ್ಸೆಲ್ಲ ಆರ್ಸ್ಕೊಂಡು ಹೋದ್ರೆ ಇವಾಗ ಈ ಟೋಲ್ನ ತಪ್ಸ್ಬೇಕು. ಲೆಫ್ಟ್ಗೆ ಯಾವ್ದೋ ಊರಿಗೆ ದಾರಿ ಐತೆ, ಆ ದಾರಿಯಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಮುಂದೆ ಹೋಗಿ ಯೂಟರ್ನ್ ಎತ್ಕೊಂಡ್ ಬರೋದಂತೆ. ಇಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಲೆಫ್ಟ್ಗೆ ಎತ್ಕೊಂಡು ಈ ಊರೊಳಗಡೆ ಹೊರಟೋಗ್ಬೇಕು. ಆರಾಮಾಗಿ ಚಿಕ್ಕ ಗಾಡಿ ಆದ್ರೆ ಆಗುತ್ತೆ, ದೊಡ್ಡ ಗಾಡಿ ಆಗಲ್ಲ. ರೋಡ್ ಚೆನ್ನಾಗಿಲ್ಲ, ಇನ್ನೇನ್ ಮಾಡೋಕ್ಕಾಗಲ್ಲ, ಟೋಲ್ ತಪ್ಪಿಸ್ಬಿಡ್ಬೇಕು. ಆ ಊರೊಳಗಡೆ ಹೋಗೋಷ್ಟಿರಲ್ಲ, ಇಲ್ಲ ಯೂಟರ್ನ್ ಎತ್ಕೊಂಬೋದಿತ್ತು. ಆ ಸೈಡ್ನಿಂದ ಬಂದು ಈ ಸೈಡ್ ತಿರ್ಕೋಬೇಕಷ್ಟೇ. ಬುಲೆರೋ ಕಟ್ಟಾಗಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗಿದ್ದೆ, ನಾವು ಆಲ್ರೆಡಿ ಆರಾಮಾಗಿ ಕಟ್ಟಾಗ್ತಿತ್ತು. ಆ ಸೈಡ್ನಿಂದ ಬಂದು ಯೂಟರ್ನ್ ಎತ್ಕೊಂಡು ಟೋಲ್ ಪಕ್ಕದಲ್ಲಿ ಹೊರಟೋಗೋದಷ್ಟೇ ಆರಾಮಾಗಿ. ಇದೇ ಟೋಲು, ಇದೇ ಟೋಲ್ ಪಕ್ಕದಲ್ಲೇ ಆರಾಮಾಗಿ ನಾವು ಹೊರಟೋಗ್ತಾ ಇದೀವಿ ಇವಾಗ. ಬುಲಾ ಬೊಲೆರೋ ಆದ್ರೆ ಸ್ವಲ್ಪ ಕಟ್ಟಾಗೋದು ಕಷ್ಟ, ಅದಕ್ಕೆ ಮುಂದೆ ಹೋಗಿ ಯೂಟರ್ನ್ ಎತ್ಕೊಂಬಂದೆ ನಾನು. ಆಲ್ರೆಡಿ ನಮ್ಮ ಗಾಡಿ ಆರಾಮಾಗಿ ಹಂಗೆ ಕಟ್ಟಾಗ್ತಾ ಇತ್ತು. ನಾನು ನಿಲ್ಸ್ಬಿಟ್ಟು ನೋಡ್ತಾ ಇದ್ದೆ, ಅಣ್ಣಯ್ಯ ಪಾಪ ಇದು ಆರಿಸ್ಬಿಟ್ಟ, ಹಂಸ ಆರಿಸ್ಬಿಟ್ಟು ಏನೋ ಇವಾಗ ತಂಗ್ ನೋಡ್ತಾ ಇದ್ದಾನೆ ಬಂದು. ಏ ಏನಾಗಾಯ್ತು? ತೊಟ್ಟಿ ಬೋಲ್ಟಿಗಳು ಟೈಟ್ ಆಗಿಲ್ಲ, ನಿನ್ನೆ ಹಾಕಿದ್ವಲ್ಲ.
ಟೈಟ್ ಆಗಿಲ್ಲ ಅಲ್ಲೇ.
ನಡಿ ನಡಿ ಹೋಗೋಣ, ಏನಕ್ಕೆ ನಿಲ್ಸಿದ್ದ?
ನಡಿ ನಡಿ ನಡಿ, ಅದೇ ನೋಡಕ್.
ಹಂಸ ಆರಿಸ್ಬಿಟ್ಟು ಬಂದು ತೊಟ್ಟಿ ಬೋಲ್ಟ್ ಇಲ್ಲಿ ಕಟ್ಟಾಗೈತೆ ಅನ್ನೋ ಅಂತ ನೋಡ್ತಾ ಇದ್ದಾನ ಅವನು.
ಹಂಪ್ಸ್ ಮರ್ತೋಗೋನಂತ ಅವ್ನು ಇವತ್ತು. ಯಾವಾಗ್ಲೂ ಇದೇ ರೋಡಲ್ಲೇ ಓಡಾಡೋದು. ನಿನ್ನೆ ಎಲ್ಲ ಬಂದಿದ್ದಾನೆ ಈ ರೋಡಲ್ಲೇ. ನಿನ್ನೆ ನಾನು ಹೊಸದುರ್ಗಕ್ಕೆ ಬಂದಿದ್ದೆ ಅದೇ ಗಾಡಿ ತಗೊಂಡು. ಹಂಪ್ಸ್ ಮರ್ತೋಗಿದ್ದೀನಿ ಅಂತ ಅವನು. ಸದ್ಯಕ್ಕೆ ಶಿರಾ ಎಲ್ಲ ಬಿಟ್ಟು ಇನ್ನೇನು ಹಿರಿಯೂರು ಮೂವತ್ತೈದು ಕಿಲೋಮೀಟ್ರ್ ಇದೆ. ಟೋಟಲ್ ಪಾಯಿಂಟ್ ಬಂದ್ಬಿಟ್ಟು ನೂರ ಎಪ್ಪತ್ತು ಕಿಲೋಮೀಟ್ರು. ಟೈಮು ಐದು ಗಂಟೆ ತೋರಿಸ್ತೈತಿ ಇವಾಗ. ಪಾರ್ಟಿ ಫೋನ್ ಮಾಡಿಬಿಟ್ಟು ಸ್ವಲ್ಪ ಬೇಗ ಬಾಪ, ಇದನ್ನ ಕ್ರಾಸಿಂಗ್ ಮಾಡಬೇಕು. ದೊಡ್ಡ ಕ್ರೇಟ್ ಕ್ರಾಸಿಂಗ್ ಮಾಡ್ಕೊಂತಾರೆ, ನಮ್ದು ಸಣ್ಣ ಕ್ರೇಟ್ ಅಲ್ವಾ, ಅದಕ್ಕೆ ಅದು ದೊಡ್ಡ ಕ್ರೇಟ್ಗೆ ಕ್ರಾಸಿಂಗ್ ಮಾಡ್ಕೊಂತಾರೆ. ಬೇಗ ಬಾ, ಅದು ಟೈಮ್ ಆಗ್ಬಿಡುತ್ತೆ. ಮತ್ತೆ ಕ್ರಾಸಿಂಗ್ ಮಾಡಿ ಅವ್ರು ಮತ್ತೆ ಕ್ಯಾಂಟರ್ಗೆ ಲೋಡ್ ಮಾಡಿ ಕಳಿಸ್ತಾರೆ ಮತ್ತೆ ಮಹಾರಾಷ್ಟ್ರಗೆ. ಅದಕ್ಕೆ ಬೇಗ ಬಾ ಅಂದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಬಾರಿಸ್ತಾ ಇದ್ವಿ ಇವಾಗ. ಐದು ಗಂಟೆಗೆ ತೋರಿಸ್ತಾ ಇದೆ, ಐದೂವರೆಗಾದ್ರೂ ರೀಚ್ ಮಾಡ್ಬೇಕು ಇವಾಗ. ಫುಲ್ಲು ಟೈಮ್ ಇಲ್ಲ. ಆಲ್ರೆಡಿ ನೂರ ನೂರ ಅರವತ್ತು ಕಿಲೋಮೀಟ್ರಿಗೆ ಎರಡು ಪಾಯಿಂಟ್ ಹೊರಟೋಗೈತೆ, ಇನ್ನೂ ಮೂರು ಪಾಯಿಂಟ್ ಐತೆ, ಇನ್ನೊಂದು ಪಾಯಿಂಟ್ ಹೊರಟೋಗುತ್ತೆ ಅಲ್ಲಿ ಅಷ್ಟೊತ್ತಿಗೆ. ಸದ್ಯಕ್ಕೆ ಹಿರಿಯೂರು ಬಿಟ್ಟ ಮೇಲೆ ನೆಕ್ಸ್ಟ್ ಹಾಲಲ್ಲಿ ನಿಲ್ಸ್ಬಿಟ್ಟು ಟೀ ಕುಡ್ಕೊಂಬಂದು ಹೋಗಿಲ್ಲಿ. ಇವಾಗ ಟೀ ಕುಡ್ದಿದ್ದಾಯ್ತು, ಹೋಗ್ತಾ ಇದೀವಿ. ಇಲ್ಲಿಂದ ನೂರ ತೊಂಬತ್ತು ಕಿಲೋಮೀಟ್ರು. ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ನಾನ್ ಸ್ಟಾಪ್ ಅಲ್ಲೇ ಆಫ್ ಮಾಡ್ಬೇಕು ಇವಾಗ. ನಾನ್ ಸ್ಟಾಪಾಗಿ ಹೊಡ್ಕೊಂಡು ಹೊರಟೋಗ್ತೀವಿ ಆರಾಮಾಗಿ ನೂರ ಇಪ್ಪತ್ತು ಕಿಲೋಮೀಟ್ರು. ಸದ್ಯಕ್ಕೆ ಮ್ಯಾಟ್ರ್ ಏನಪ್ಪ ಅಂದರೆ, ಫೋನ್ ಮಾಡಿ ತಲೆ ತಿಂತಾ ಇದಾರೆ, ಇನ್ನೂ ನೂರು ಕಿಲೋಮೀಟ್ರ್ ಐತೆ ಬೇಗ ಬಾ ಬೇಗ ಬಾ ಅಂತ. ಗಾಳಿ ನೋಡಿದ್ರೆ ಹೆವಿ ಹೊಡಿತಾ ಇದೆ, ಆದ್ರೂ ಎಂಬತ್ತು ಕಮ್ಮಿ ಓಡಿಸ್ತಾ ಇಲ್ಲ, ಗಾಳಿಗೆ ಗಾಡಿ ನುಗ್ತಾ ಇಲ್ಲ. ಚಿತ್ರದುರ್ಗ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಮತ್ತೆ ಇನ್ನೊಂದು ನಲ್ವತ್ತು ಕಿಲೋಮೀಟರ್ ಹೋಗಿ ಸರ್ವಿಸ್ ರೋಡ್ ಇಳಿಬೇಕು, ಮತ್ತೆ ರೈಟ್ ತಗೋಬೇಕು ಹೈವೇನಿಂದ. ಇನ್ನ ನಲ್ವತ್ತು ಕಿಲೋಮೀಟರ್ ಹೋಗ್ಬೇಕು. ಇನ್ನು ಅಲ್ಲಿಂದ ದಾವಣಗೆರೆ ಒಂದು ಮೂವತ್ತು ಕಿಲೋಮೀಟರ್ ಇರುತ್ತೆ ಅಷ್ಟೇ. ಇನ್ನ ನೂರು ಕಿಲೋಮೀಟರ್ ಐತೆ. ಟೈಮಿಂಗ್ ಬಂದ್ಬಿಟ್ಟು ಐದೂವರೆ ತೋರಿಸ್ತಾ ಐತೆ, ಆರು ಗಂಟೆ ಆಗೋಗುತ್ತೆ ಹೋಗೋಷ್ಟೊತ್ತಿಗೆ. ಇನ್ನೇನು ದಾವಣಗೆರೆ ಇನ್ನೊಂದು ಇಪ್ಪತ್ತೈದು ಕಿಲೋಮೀಟರ್ ಇರೋದಂಗೆ ಹುಣಸೆ ಕುಂಟೆ ಅನ್ನೋ ಊರಿಗೆ ಲೆಫ್ಟ್ ತಗೊಳೋ ಹತ್ರ ನಾವು ಲೆಫ್ಟ್ ತಗೋಬೇಕು. ಇಲ್ಲಿಂದ ಮುಂದೆ ಫ್ಲೈಓವರ್, ಇಲ್ಲಿಂದ ಮುಂದೆ ಫ್ಲೈಓವರ್ ಹತ್ರ ಹೋಗಿ ಈ ಫ್ಲೈಓವರ್ ಬಿಟ್ಟು ನೆಕ್ಸ್ಟ್ ಫ್ಲೈಓವರ್ ಹತ್ರ ರೈಟ್ ತಗೋಬೇಕು. ರೈಟ್ ತಗೊಂಡ್ಮೇಲೆ ಇಲ್ಲಿಂದ ಎಲ್ಲ ಸಿಂಗಲ್ ಸಿಂಗಲ್ ರೋಡ್ ಅಂತೆ, ರೋಡು ಏನು ಚೆನ್ನಾಗಿಲ್ವಂತೆ, ಎಲ್ಲ ರೋಡ್ ಕೆಲಸ ಮಾಡ್ಬೇಕಂತೆಲ್ಲ ಕಿತ್ತೋಗೈತಂತೆ ರೋಡು. ನೋಡೋಣ, ಟೈಮ್ ಬಂದ್ಬಿಟ್ಟು ನಾಲ್ಕು ಕಾಲ ಆಯ್ತು, ಐದೂವರೆ ತೋರಿಸ್ತೈತೆ. ಹೋಗೋಣ. ಹಿಂಗೆ ಸರ್ವಿಸ್ ರೋಡಲ್ಲಿ ಬಂದು ಈ ಫ್ಲೈಓವರ್ ಕೆಳಗಡೆ ರೈಟ್ ತಗೋಬೇಕು. ಇದೇನು ಫ್ಲೈಓವರ್ ಸ್ವಲ್ಪ ಚಿಕ್ಕದಾಗೈತೆ. ಹಿಂಗೆ ಸರ್ವಿಸ್ ರೋಡಲ್ಲಿ ಬಂದು ಫಸ್ಟ್ ಫ್ಲೈಓವರ್ ಬರುತ್ತೆ, ಆ ಫ್ಲೈಓವರ್ ಅಲ್ಲ ನೆಕ್ಸ್ಟ್ ಫ್ಲೈಓವರು. ನಾವು ಆಲ್ರೆಡಿ ಅದ್ರ ಕೆಳಗೆ ಹೋಗಿ ಮತ್ತೆ ಯೂ ಟರ್ನ್ ಬಂದ್ವಿ. ಇವನು ಅಭಿ ಮ್ಯಾಪ್ ಕರೆಕ್ಟಾಗಿ ನೋಡ್ತಾ ಇಲ್ಲ, ಅವ್ನು ಮುಂದ್ಗಡೆ ಹೋಗ್ತಾ ಇದ್ದಾನೆ, ನಾನೇನು ಲೊಕೇಶನ್ ಹಾಕೊಂಡಿಲ್ಲ. ಆ ಫ್ಲೈಓವರ್ ಬಿಟ್ಮೇಲೆ ನೆಕ್ಸ್ಟ್ ಫ್ಲೈಓವರ್ ರೈಟ್ ತಗೋಬೇಕು, ಅದನ್ನ ಇನ್ನೂ ಸ್ವಲ್ಪ ದೂರ ಹೋಗ್ಬೇಕು. ಅವನೇನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾನೆ ಅವನು. ಇದೇ ಫ್ಲೈಓವರು ಹುಣಸ್ಕುಂಟೆ ಅಂತ ಬೋರ್ಡ್ ಇರುತ್ತೆ, ಆ ಬೋರ್ಡ್ ಹತ್ರ ರೈಟ್ ತಗೋಬೇಕು ನಾವ್ ಇವಾಗ. ಅಭಿ ಹೊಲ್ಟೋದ ಮುಂದೆಗೆ.
ಇದೇ ಫ್ಲೈಓವರ್ ರೈಟ್ ತಗೋಬೇಕು. ರೋಡ್ ಏನಿಲ್ಲೇ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಬ್ರಿಡ್ಜ್ಗಳಿಗೆ ರೋಡ್ ಕಿತ್ತೋಗೈತೆ, ಮುಂದೆ ಹೆಂಗಿರುತ್ತೆ ಏನೋ ನೋಡ್ಬೇಕು. ಎಲ್ಲ ಸಿಂಗಲ್ ರೋಡ್. ಇನ್ನ ಹುಣಸ್ಕುಂಟೆ, ಇದೇ ಊರು ಹುಣಸ್ಕುಂಟೆ. ಇದೇ ಹಳ್ಳಿಯಲ್ಲಿ ದೂರಿ ಹೋಗ್ಬೇಕು ಮುಂದೆಗೆ. ಎಲ್ಲ ಇನ್ನೆಲ್ಲ ಇನ್ನೆಲ್ಲ ಸಿಂಗಲ್ ರೋಡ್. ಇಲ್ಲಿಂದ ಇಂದ ಅರವತ್ತು ಕಿಲೋಮೀಟರ್ ಐತೆ, ನೋಡೋಣ ರೋಡ್ ಹೆಂಗಿರುತ್ತೆ ಮುಂದೆಗೆ, ಏನು ಚೇಂಜ್ ಆಗುತ್ತೆ ನೋಡೋಣ. ಹೋಗ್ತಾ ಹೋಗ್ತಾ ಇನ್ನ ಸಣ್ಣ ರೋಡ್ ಆಗ್ತೈತೆ. ಆದ್ರೂ ಟೈಮಿಂಗ್ ಇರೋ ಕಾರಣದಿಂದ ಒಂದು ಅರವತ್ತು ಅರವತ್ತೈದು ಹೋಗ್ತಾ ಇದೀವಿ. ಪರವಾಗಿಲ್ಲ, ಎಲ್ಲ ಅಡಕೆ ತೋಟ ಆ ಸೈಡ್ ಈ ಸೈಡ್ ಎಲ್ಲ. ನೇಚರ್ ಚೆನ್ನಾಗೈತೆ, ರೋಡ್ ಚೆನ್ನಾಗಿಲ್ಲ. ನೋಡೋಣ ಮುಂದೆಗೆ ಏನಾನ ರೋಡ್ ಚೆನ್ನಾಗಿರೋ ಸಿಕ್ಕುತ್ತೆ ಅನ್ಕೊಂಡಿದೀವಿ, ನೋಡೋಣ. ಎಲ್ಲ ಹಿಂಗೆ ಇರುತ್ತೆ ಅಂತ ಇದಾರೆ. ಸ್ವಲ್ಪ ದೊಡ್ಡ ಸಿಕ್ಕಿದ್ರೆ ಸಾಕು, ಜಾಸ್ತಿ ಚಿಕ್ಕದಿದು. ಯಾವ್ದನ್ನ ಆಪೋಸಿಟ್ ವೆಹಿಕಲ್ ಬಂದ್ರೆ ಕೆಳಗಡೆ ಇಳಿಸ್ಕೊಬೇಕು. ಇನ್ನೆಲ್ಲ ನಲ್ವತ್ತು ಕಿಲೋಮೀಟರ್ ಇದೆ. ಕೆರೆ ಮಾತ್ರ ಸೂಪರ್ ಆಗೈತೆ ಇಲ್ಲಿ. ಅಭಿ ಫುಲ್ಲು ಪ್ರಭಸಾಡಿಸ್ತಾ ಇದ್ದಾನೆ, ಆ ಸೈಡ್ ಈ ಸೈಡ್ ಎಳಲಾಡ್ತಾ ಇದ್ದಾನೆ ಗಾಡಿನ. ಸರದ್ ಗುಣಿಗ್ಲವೆ ಗುರು ಈ ರೋಡಲ್ಲಿ. ನೋಡು ಗಾಡಿ ಹೆಂಗ್ ಹೋಗ್ತಾ ಇದೆ, ದೊಡ್ಡ ಗುಣಿಗಳು ಎಲ್ಲ ರೋಡು. ಮತ್ತೆ ಇವಾಗ ಲೆಫ್ಟ್ ಎತ್ಕೊಬೇಕು, ಯಾವ್ದೋ ರೋಡ್ ಚೆನ್ನಾಗಿರೋದು ಬರುತ್ತೆ ಅನ್ಸುತ್ತೆ, ನೋಡೋಣ. ದಾವಣಗೆರೆ ಇಪ್ಪತ್ತೊಂದು ಕಿಲೋಮೀಟರ್ ಈ ರೋಡಲ್ಲಿ ಹೋದ್ರೆ. ಮತ್ತೆ ನಾವ್ ಈ ರೋಡ್ನಿಂದ ಮತ್ತೆ ಆ ರೋಡ್ ರೈಟ್ ತಗೋಬೇಕು ಬೇರೆ ರೋಡ್ಗೆ. ಕೆರೆ ತುಂಬಾ ನೀರೈತೆ ಯಾವ್ದೋ ಈ ಕೆರೆಯಲ್ಲಿ, ಫುಲ್ ನೀರು. ಅಂತ ಮಳೆ ಬಿದ್ದೈತಾ ಈ ನಡುವೆ, ಈ ನಡುವೆ ಒಳ್ಳೆ ಮಳೆ ಬಿದ್ದಂಗೈತೆ ಈ ಸೈಡು. ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟೈತೆ ಕೆರೆ. ಕೆರೆ ಕಟ್ಟ ಮೇಲೆ ಹೋಗ್ಬೇಕು ನಾವ್ ಇವಾಗ. ಹೋ ಹೋ ಈ ಗುಣಿಗಳಲ್ಲಿ ಓಡ್ಸೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಈ ರೋಡಲ್ಲಿ ಏನಕ್ಕನ ಬಂದು ಅನ್ಸ್ಬಿಡ್ತೈತೆ. ಈ ಟ್ರಾಫಿಕ್ ಬೇರೆ, ರೋಡಲ್ಲಿ ಎಮ್ಮೆಗಳ ಕಾಟ. ಮೂರ್ನಾಲ್ಕು ಹತ್ರ ಬಂದು ಎಮ್ಮೆ ಎಮ್ಮೆಗಳ ಅಡ್ಡ. ರೋಡ್ ನೋಡಿದ್ರೆ ಇಷ್ಟೇ ಇಷ್ಟ ಐತೆ, ಅದ್ರಲ್ಲಿ ನೋಡಿದ್ರೆ ಈ ದೊಡ್ಡ ಗಾಡಿಗಳು ಕ್ಯಾಂಟರ್ಗಳು, ದೊಡ್ಡ ಹಿಂಸೆ ಆಗ್ಬಿಟ್ಟಿದೆ ರೋಡು. ಸೈಡ್ಗೆ ಹೋಗ್ತಾ ಇಲ್ಲ ಎಮ್ಮೆಗಳು.
ಫೈನಲಿ ಮಾರ್ಕೆಟ್ ಹತ್ರ ಬಂದ್ವಿ. ಬಂದು ಹಗ್ಗ ಟಾರ್ಪಲೆಲ್ಲ ಬಿಚ್ಚೋಷ್ಟಕ್ಕೆ ಆಲ್ರೆಡಿ ಶಿಫ್ಟಿಂಗ್ ಹತ್ಕೊಂತ ಇದ್ದಾರೆ. ಇದು ಹರಪನಹಳ್ಳಿ ಕಾಲೇಜ್ ಹತ್ರ, ಯಾವುದು ತರಬಳಲ್ಲಿ ಜಗದ್ಗುರು ವಿದ್ಯಾಸಂಸ್ಥೆ ಕಾಲೇಜು, ಹರಪನಹಳ್ಳಿ ಕಾಲೇಜ್ ಹತ್ರ. ಅಂದರೆ ಟಕ ಟಕ ಅಂತ ಅನ್ಲೋಡ್ ಮಾಡ್ತಾ ಇದ್ದಾರೆ. ನನ್ನ ಗಾಡಿ ಎಲ್ಲ ಹಾಕ್ಕೊಂಡಿದ್ದೀವಿ. ಬೊಲೆರಾಗ ಲೋಡ್ ಮಾಡ್ಕೊತಾರೆ ನನ್ಗೆ ಗೊತ್ತಿಲ್ಲ. ಮಾಡಿ ವಿಡಿಯೋ ಮಾಡ್ರಿ. ಮುಂದೆ ಆ ಗಾಡಿ ಆಡೈತ ಒಂದು మాట్లాడుకుందాం, గడ్డి కావాలంటే తిరిగి ఎంత కావాలైనా. ಟೈಮ್ ಬಂದ್ಬಿಟ್ಟು ಆರೂವರೆ ಆಗಿದೆ. ನಾವು ಐದು ಮುಕ್ಕಾಲ್ಗೆ ಬಂದ್ವಿ. ಇವಾಗ ಆರೂವರೆ ಟೈಮು. ಇನ್ನೆಲ್ಲ ಒಂದು ಅಟ್ಟಿ ಐತೆ ಅಷ್ಟೇ ಮುಂದೆ ಗಾಡಿಯಲ್ಲೆಲ್ಲ ಖಾಲಿ ಆಗೋಯ್ತು. ಆರೂವರೆ ಆಗೈತೆ. ನಾವು ಇನ್ನೊಂದು ಅವರ್ ಬಾಡಿಗೆ ಎಲ್ಲ ಬಾಕ್ಸಲ್ಲಿ ಹಾಕೊಂಡು ಬಿಡೋಷ್ಟೊತ್ತಿಗೆ ಒನ್ ಅವರು ಇಲ್ಲ ಎರಡು ಅವರ್ ಖಾಲಿ ಆಗೋಯ್ತು ಗಾಡಿ. ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಆಯಿತು. ಬಾಕ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ. ಅವ್ರ ಗಾಡಿಗೆಲ್ಲ ಲೋಡ್ ಹಾಕ್ಕೊಂಡ್ರು. ಮತ್ತೆ ಈ ಗಾಡಿಗೆ ಹಾಕ್ತಾ ಇದ್ದಾರೆ ಬಾಕ್ಸು. ಹುಡುಗರೆಲ್ಲ ಫುಲ್ಲು ಜೋರಲ್ಲಿದ್ದಾರೆ ಹಾಕೋಕ್ಕೆ. ಮತ್ತೆ ಆ ಗಾಡಿಗೆ ಲೋಡ್ ಮಾಡ್ಕೊಂತಾರೆ ಇವು. ಇದೆಲ್ಲ ಈ ಗಾಡಿಗೆ ಹಾಕ್ಕೊಂಡ್ರು. ಫೈನಲಿ ಹುಡುಗರೆಲ್ಲ ಬಾಕ್ಸ್ ಹಾಕ್ಕೊಟ್ರು. ಬಾಕ್ಸ್ ಎಲ್ಲ ಹಾಕ್ಕೊಂಡಿದ್ವಿ. ಇನ್ನೇನು ಬಿಡೋದೆ, ಬಾಡಿಗೆ ಎಲ್ಲ ಇಸ್ಕೊಂಡ್ವಿ. ಅವ್ರ ಗಾಡಿ ಎಲ್ಲ ಲೋಡ್ ಆಗೋಯ್ತು. ನೂರು ರೂಪಾಯಿ ಮಾಮೂಲಿ ಕೊಡ್ಬೇಕು ಬಾಕ್ಸ್ ಹಾಕ್ಕೊಟ್ರೆ ಅದಕ್ಕೆ. ಫೈನಲಿ ಏಳು ಕಾಲಾಗಿದೆ. ಬಾಡಿಗೆ ಎಲ್ಲ ಇಸ್ಕೊಂಡ್ಬಿಟ್ಟಿದೀವಿ. ಇಲ್ಲಿಂದ ಅದಕ್ಕೆ ಹ್ಯಾಂಗಲ್ ಅದಕ್ಕೆ ಹ್ಯಾಂಗಲ್ ಸ್ವಲ್ಪ ಆಗ್ಬೇಕು, ಅದಕ್ಕೆ ನಿಲ್ಸಿದೀವಿ. ಇಲ್ಲಿಂದ ಹೋಗಿ ಭಾರತ್ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೋಬೇಕು. ಮುಂದೆ ಎಲ್ಲ ಭಾರತ್ ಐತಂತೆ. ಅಲ್ಲೊಂದು ಸಾವಿರದ ಐನೂರು ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಹೊರಡ್ತಾ ಇರೋದೆ. ಹಂಗೆ ಸ್ವಲ್ಪ ಬಂದು ಮುಂದೆ ಬಂದು ಹಂಗೆ ಹರಪನಹಳ್ಳಿಯಲ್ಲೇ ಸಾವಿರದ ಐನೂರು ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡ್ವಿ. ಇನ್ನೊಂದು ಪಾಯಿಂಟ್ ಬಂತು ಸಾಕು, ಮೂರು ಪಾಯಿಂಟ್ ಐತೆ, ಊರು ಹೊರಟೋಗುತ್ತೆ. ಮತ್ತೆ ನಾಳೆ ಲೋಡ್ ಮಾಡಿಸ್ಕೊಂಡು ಹಾಕ್ಸ್ಕೊಂಡ್ರೆ ಆಯ್ತು. ನಮ್ಮ ಶ್ರೀ ಆಂಜನೇಯಂ ಗಾಡಿ ಹಿಂದೆ ಬರ್ತದೆ, ಅದು ಫುಲ್ ಟ್ಯಾಂಕ್ ಮಾಡಿಸಿದ್ವಿ. ಅವ್ನು ಫುಲ್ ಟ್ಯಾಂಕ್ ಮಾಡಿಸ್ಬೇಕಂದ್ರೆ ಅದು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಇಲ್ಲಿಂದ ಡೈರೆಕ್ಟ್ ನಮ್ಮೂರ್ ಕಡೆ ಇವಾಗ ರಿಟರ್ನ್ ಹೆಂಗ್ ಬಂದು ಹಂಗೆ ಹೋಗ್ತಾ ಇರೋದೆ. ಇವಾಗ ಟೈಮ್ ಬಂದ್ಬಿಟ್ಟು ಏಳುವರೆ ಆಗೈತೆ ಕರೆಕ್ಟಾಗಿ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವೋ ಮನೆಗೆ. ಒಂದು ಎರಡು ಗಂಟೆ ಇಲ್ಲಾಂದ್ರೆ ಮೂರು ಗಂಟೆಗೆ ಮನೆಗೆ ಹೋಗ್ಬೋದು. ಸೀದಾ ಊರ್ ಕಡೆ ಹೋಗ್ತಾ ಇರೋದೆ ನಮ್ಮ ಪಯಣ ಇವಾಗ. ಅಲ್ಲೋಗಿ ಮತ್ತೆ ಬೆಳಗ್ಗೆ ಮತ್ತೆ ಮಾರ್ಕೆಟ್ಗೆ ಹೋಗೋದು. ಹಿಂಗೋ ಡೈಲಿ ಟ್ರಿಪ್ ಆಗುತ್ತೆ ಇಂಥವು ಸಿಕ್ಕಿದ್ರೆ. ಇಲ್ಲಾಂದ್ರೆ ಆಲ್ಟ್ ಆಗೋದಾದ್ರೆ ಎರಡು ದಿನಕ್ಕೆ ಒಂದ್ಸರಿ ಟ್ರಿಪ್ ಆಗುತ್ತೆ. ಇವಾಗ ಸದ್ಯಕ್ಕೆ ಹರಪನಹಳ್ಳಿ ಬಿಟ್ಟು ಎಲ್ಲ ಎಲ್ಲ ಒಂದು ಇಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ನಾನು ನಮ್ಮ ಶ್ರೀ ಆಂಜನೇಯಂ ಗಾಡಿ ನೋಡ್ತಾ ಇದೀನಿ. ಅಭಿ ಬಡ ದೋಸೆ ಹಾಕೊಂಡು ಹೋಗ್ತಾನೆ, ಮುಂದೆ ಹೋಗ್ತಾ ಇದ್ದಾನೆ. ಈ ಗಾಡಿ ಓಡ್ಸೋ ಕಾರಣ ನಾನು ಸ್ವಲ್ಪ ಇದಕ್ಕೆ ಲೈನರ್ ಸೌಂಡ್ ಬರ್ತಾ ಇತ್ತು, ಚೆಕ್ ಮಾಡೋಣ ಅಂತ ಬಂದೆ. ಲೈನರ್ ಹೊಲ್ಟೋಗ್ಬಿಟ್ಟಿದೆ, ಡಿಸ್ಕ್ನೆಲ್ಲ ಕೊಯ್ತಾ ಇದೆ, ಸೌಂಡ್ ಬರ್ತಾ ಇದೆ ಕಸ್ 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 ಅಂತ. ಚೆಕ್ ಮಾಡೋಣ ಅಂತ ಬಂದ್ರೆ ಹೊಲ್ಟೋಗಿದೆ. ಎಲ್ಲಾನ ಎಲ್ಲಾನ ಗ್ಯಾರೇಜ್ ಏನು ಸಿಕ್ಕಿದ್ರೆ ಹಾಕ್ಸ್ಕೊಂಡೋಗ್ಬೇಕು, ಇಲ್ಲಾಂದ್ರೆ ಚಿಂತಾಮಣಿಗೆ ಹೋಗೋಷ್ಟೊತ್ತಿಗೆ ಡಿಸ್ಕ್ ಹೊಲ್ಟೋಗ್ಬಿಡುತ್ತೆ. ನೋಡೋಣ, ಎಲ್ಲ ಗ್ಯಾರೇಜ್ ಹುಡುಕ್ಬೇಕು ಇವಾಗ ಹೈವೇಗೆ ಹೋಗ್ಬಿಟ್ಟು. ಆದ್ರೆ ಚಿಕ್ಕಬ ಇದು ಚಿತ್ರದುರ್ಗದಲ್ಲಿ ಅಲ್ಲಿ ಗ್ಯಾರೇಜ್ ಅವ್ರು ಇರ್ತಾರಲ್ಲ, ಫ್ಲೈ ರಿಂಗ್ ರೋಡಲ್ಲಿ ಇರ್ತಾರೆ. ನೋಡೋಣ, ಆದ್ರೆ ಅಲ್ಲಿ ಹಾಕ್ಸ್ಬಿಡ್ಬೇಕು. ಸೌಂಡ್ ಹೆವಿ ಬರ್ತೈತೆ.
ಫೈನಲಿ ಸಿಂಗಲ್ ರೋಡ್ ಎಲ್ಲ ಪಾಸ್ ಮಾಡ್ಕೊಂಬಂದು ಹೈವೇ ಹತ್ತಿದೀವಿ. ಇಲ್ಲಿಂದ ಚಿತ್ರದುರ್ಗ ಬಂದು ನಲ್ವತ್ತು ಕಿಲೋಮೀಟ್ರು ಆರಾಮ್ಸೆ ಹೋಗ್ತಾ ಇರೋದು. ನಲ್ವತ್ತು ನಲ್ವತ್ತು ಕಿಲೋಮೀಟ್ರ್ನ ಸ್ಪೀಡ್ ಬಂದ್ಬಿಟ್ಟು ನಮ್ದು ಅರವತ್ತೆಲ್ಲ ಸ್ಪೀಡ್ ಹೋಗೋದು. ಇವಾಗ ಬರುವಾಗ ಬಾರ್ಸ್ಕೊಂಡ್ ಬಂದಿರೋದಕ್ಕೆ ಇವಾಗ ಆರಾಮಾಗಿ ಹೋಗೋದು. ನೋಡೋಣ, ಲೈನರ್ ಬ್ಯಾಕ್ ಪ್ಯಾಡ್ಗಳು ಹಾಕ್ಸೋಕೆ ಏನಾನ ಸಿಕ್ಕಿದ್ರೆ ಅಲ್ಲಿ ನೋಡೋಣ, ಆದ್ರೆ ಹಾಕ್ಸೋದು, ಇಲ್ಲಾಂದ್ರೆ ಊರ್ ಕಡೆ ಹೊಲ್ಟೋಗೋಣ, ನಾಳೆ ಬೆಳಗ್ಗೆ ಚಿಂತಾಮಣಿಯಲ್ಲಿ ಹಾಕ್ಸ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದೀವಿ. ನೋಡೋಣ, ಅಲ್ಲ ಫಸ್ಟ್ ಹೋಗಿ ನೋಡ್ಬೇಕು. ಸದ್ಯಕ್ಕೆ ಹಿರಿಯೂರ್ ಹತ್ರ ಬಂದ್ವಿ. ನಮ್ಮ ಗಾಡಿಗೆ ಇದಕ್ಕೆ ಮ್ಯಾಟ್ ಇದೆ, ವೈಟಿಗೆ ಮ್ಯಾಟ್ ಇಲ್ಲ. ಅದಕ್ಕೆ ಬಂದು S R Motors S H Motors ಹತ್ರ ಹೋಗಿ ಒಂದು ಲಾಂಗ್ ಮ್ಯಾಟ್ ತಗೊಂಬಂದ್ವಿ. ತಗೊಬಂದು ಆಲ್ರೆಡಿ ಗಾಡಿಯಲ್ಲಿ ಹಾಕ್ಕೊಂಡಿದೀವಿ. ಒಳಗಡೆ ಅಭಿ ಕಾಸು ಕೊಟ್ಟು ಬರಕ್ಕೆ ಹೋಗಿದ್ದಾನೆ. ಏನು ಬೇಕೋ ಸಿಗುತ್ತೆ, ಬನ್ನಿ. ಸದ್ಯಕ್ಕೆ ಚಿಕ್ಕಬಳ್ಳಾಪುರ ಇನ್ನೆಲ್ಲ ಹತ್ತು ಕಿಲೋಮೀಟರ್ ಇದ್ದಂಗೆ ಸ್ವಲ್ಪ ಘಾಟ್ ಬರುತ್ತೆ. ಇಲ್ಲಿ ಘಾಟ್ ಎಲ್ಲ ಕೊರ್ದು ಅಗಲ ರೋಡ್ ಮಾಡ್ತಾ ಇದ್ದಾರೆ. ಇನ್ನ ರೋಡ್ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇನ್ ಮುಂದೆಗೆ ಹಾಕಿದ್ದಾರೆ, ಇಲ್ಲಿ ಇನ್ನ ಸ್ವಲ್ಪ ಹಾಕ್ಬೇಕು, ಇನ್ನ ಲೆಫ್ಟ್ ಸೈಡ್ ಹಾಕ್ಬೇಕು. ಮುಂದೆಗೆಲ್ಲ ಹಾಕಿದ್ದಾರೆ. ಇಲ್ಲಿಂದ ಇಲ್ಲಿಂದ ಚಿಕ್ಕಬಳ್ಳಾಪುರ ಒಂದು ಹತ್ತು ಕಿಲೋಮೀಟರ್ ಒಳಗಡೆ ಬರುತ್ತೆ. ಅಭಿ ಮುಂದೆ ಹೊರಟೋದ. ಇದು ರೆಡಿ ಮಾಡಿಬಿಟ್ರೆ ಮತ್ತೆ ಆರಾಮಾಗಿ ಒಂದು ಮತ್ತೆ ಫಸ್ಟಲ್ಲಿ ಎರಡು ಗಾಡಿ ಬಂದ್ರೆ ಒಂದು ಗಾಡಿ ಕೆಳಗೆ ಇಳಿಸ್ಕೋಬೇಕಿತ್ತು. ಇವಾಗ ರೋಡ್ ಅಗಲ ಮಾಡ್ತಾ ಇರೋ ಕಾರಣದಿಂದ ಆರಾಮಾಗಿ ಪಾಸ್ ಆಗುತ್ತೆ. ಸದ್ಯಕ್ಕೆ ಟೈಮ್ ಬಂದ್ಬಿಟ್ಟು ಎರಡು ನಲವತ್ತೈದು ಆಗಿದೆ. ಫೈನಲಿ ಊರ ಹತ್ರ ಬಂದ್ವಿ. ಇವಾಗ ಏನಿಲ್ಲ, ಇನ್ನೇನು ಹೋಗಿ ಸ್ಲೀಪ್ ಹಾಕೋದಷ್ಟೇ. ಇಲ್ಲಿ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.